ಚಂದ್ರಶೇಖರ ಸ್ವಾಮೀಜಿಯವರು ವಿಶ್ವ ಒಕ್ಕಲಿಗ ಮಠದ ಪೀಠಾಧ್ಯಕ್ಷರು. ನಾನು ಕೂಡ ಹೋಗಿ ಭೇಟಿ ಮಾಡಿದ್ದೆ ಅಲ್ಲಿ. ಅವ್ರಿಗೆ ಈಗಾಗಲೇ 82 ವಯಸ್ಸಾಗಿದೆ ಮತ್ತು ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ. ಅವರು ಕರ್ನಾಟಕದಲ್ಲಾಗಿರ್ತಕ್ಕಂಥ ರೈತರಿಗೆ ಆಗ್ತಾ ಇರೋ ಅನ್ಯಾಯ, ವಕ್ಫ್ ಬೋರ್ಡಿನ ದಬ್ಬಾಳಿಕೆ, ಇದ್ರ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಕೆಲವು ಮಾತನ್ನು ಹೇಳಿದ್ದಾರೆ ಅವರು. ಅದೇನನ್ನ ಕಾನೂನು ಪ್ರಕಾರ ವಿರುದ್ಧ ಆಗಿದ್ದರೆ ಅದನ್ನು ನಾನು ಕ್ಷಮೆ ಕೇಳ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅಲ್ಲಿಗೆ ಮುಕ್ತಾಯ ಆಯಿತು. ಆದರೆ ಕಾಂಗ್ರೆಸ್ ಅವರು ಯಾವನೋ ಮತಾಂಧ ಮುಸ್ಲಿಂ ಹೋಗಿ ಚಿಕ್ಕಪೇಟೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ಪೂರಕವಾಗಿ ಸರ್ಕಾರದ ಗೃಹ ಸಚಿವರಿಂದ ಹಿಡಿದು ಉಪಮುಖ್ಯಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳಿಂದ ಹಿಡಿದು ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ, ಅದು ಕಾವಿ ಹಾಕಿದ್ರು ಪರವಾಗಿಲ್ಲ ಯಾರಾದರೂ ಅಂತ ಹೋಗಿ ಚುನಾವಣೆ ಬಂದಾಗ ಹೋಗಿ ಕಾಲು ಕಾಲು ಮುಗಿತಾ ಇದ್ರಲ್ಲ, ನೀವೇ ತಾನೇ ಹೋಗಿ ಕಾಲಿಗೆ ಬಿದ್ದು ಏನು ಆಶೀರ್ವಾದ ಕೊಡಿ ಆಶೀರ್ವಾದ ಕೊಡಿ ಅಂತ. ಇವಾಗ ಅದಕ್ಕಿಂತ ದೊಡ್ಡವರು ಯಾರೂ ಇಲ್ಲ ಅಂತಾರೆ, ಒಪ್ಕೊತೀನಿ ನಾನು. ಆಯಿತು, ನೀವು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಲ್ಲ, ಅವ್ರಿಗೆಲ್ಲ ಬಿರಿಯಾನಿ ಕೊಟ್ಟು ಕಳಿಸಿದ್ದೀರಾ? ಸ್ವಾಮೀಜಿಗೆ ಅಟ್ಲೀಸ್ಟ್ ನೀರನ್ನು ಕೊಡ್ಬೇಕಲ್ಲನಪ್ಪ. ಬಿರಿಯಾನಿ ಕೊಟ್ಟು ಕಳಿಸಿದ್ದೀರಲ್ಲ ಅವ್ರಿಗೆಲ್ಲ, ಏನು ಮಾಡಿದ್ರು ಅವ್ರ ಮೇಲೆ? ಎಲ್ಲ ಸಮರ್ಥನೆ ಮಾಡಿದ್ರಿ, ಎಲ್ಲ ಮಂತ್ರಿಗಳು ಸಮರ್ಥನೆ ಮಾಡಿದ್ರಲ್ಲ, ಅವ್ರು ಹೇಳೇ ಇಲ್ಲ, ಹಂಗಂದೇ ಇಲ್ಲ, ಕೂಗೇ ಇಲ್ಲ ಅಂತೇಳಿ. ಅವನು ಯಾರೋ ಒಬ್ಬ ಹೈದರಾಬಾದಲ್ಲಿ ಹೇಳ್ದಲ್ಲ, 15 ನಿಮಿಷ ಟೈಮ್ ಕೊಡಿ, ಪೊಲೀಸ್ನ ವಾಪಸ್ ತೆಗೆದ್ಬಿಡಿ, ನಾವು ಮುಸ್ಲಿಮನ್ರು ಏನು ಅಂತ ತೋರಿ. ಏನು ಕ್ರಮ ತೆಗೆದುಕೊಂಡ್ರಿ? ಏನು ಕ್ರಮ ತೆಗೆದುಕೊಂಡಿಲ್ಲ. ಇನ್ನೊಬ್ಬ ಯಾರೋ ಹೇಳ್ದ, ನಾವು ಸುಪ್ರೀಂ ಕೋರ್ಟ್ ಆರ್ಡ್ರು, ಈ ಪಾರ್ಲಿಮೆಂಟ್ ಎಲ್ಲ ನಾವೇನು ತಲೆ ಕೆಡ್ಸ್ಕೊಳೋದೇ ಇಲ್ಲ, ಅದು ನಿಮ್ದಿರ್ಬೋದು, ಆದರೆ ಇಡೀ ದೇಶದಲ್ಲಿ ಎಲ್ಲ ರಸ್ತೆ ಮುಸಲ್ಮಾನರದು ಅಂದ್ರಲ್ಲ, ಏನು ಕ್ರಮ ತೆಗೆದುಕೊಂಡ್ರಿ?
ಬೀದಿಯಲ್ಲಿ ಹೋರಾಟ ಮಾಡ್ತೀವಿ.
ಹಾಂ, ಅದರಿಂದ
ಎಲ್ಲ ಕ್ಷಮೆ ಮಾಡಿದ ಮೇಲೆ ಕೇಸ್ ವಾಪಸ್ ತೆಗ್ದಿಲ್ಲ.
ಇದು ಅವರು ಮುಸಲ್ಮಾನರನ್ನು ಓಲೈಸಬೇಕು. ನಮಗೆ ಎಷ್ಟೇ ಹಿಂದೂಗಳಿಗೆ ಏನೇ ಕೆಟ್ಟದಾಗಲಿ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಒಂಚೂರು ನೋವಾಗಲ್ಲ. ಕಾಂಗ್ರೆಸ್ ಅವ್ರ ಮೈ ಮೇಲೆ ಏನಾನ ಒಂಚೂರು ಯಾರಾದರೂ ಪಿನ್ ತಗೊಂಡು ಚುಚ್ಚಿದ್ರು ಕೂಡ ಇಮ್ಮಿಡಿಯೇಟಾಗಿ ಅದಕ್ಕೆ ಮುಲಾಮು ಹಚ್ಚಿಬಿಡ್ತಾರೆ. ಮುಲಾಮು, ಬ್ಯಾಂಡೇಜು, ಡಾಕ್ಟ್ರು ಎಲ್ಲ ಹೋಗಿ ನಿಂತ್ಕೊತಾರೆ. ಇದು ಇವತ್ತಿನ ಪರಿಸ್ಥಿತಿ. ಅದರಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ನೀವೇನಾದರೂ ಸ್ವಾಮೀಜಿಯವ್ರನ್ನ ಮುಟ್ಟಿದ್ರೆ ಇಡೀ ಸಮುದಾಯ ಅವ್ರ ಹಿಂದೆ ಇದೆ ಅನ್ನೋದನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈ ಎಚ್ಚರಿಕೆಯನ್ನು ಗಮನದಲ್ಲಿಟ್ಕೊಳ್ಳಿ.